ತ್ರಿವಳಿ ಗ್ರಾಮಗಳ ಶಾಲಾ ಮಕ್ಕಳಿಗೆ ಐನೂರ ಐವತ್ತು ಬ್ಯಾಗ್ ಪೆನ್ ವಿತರಿಸಿ ಮಾದರಿಯಾದ ಕರಿಷ್ಮಾ ಎಸ್ಟೇಟ್ ಪ್ರೈವೇಟ್ ಲಿಮಿಟೆಡ್. ಕುಷ್ಟಗಿ ತಾಲೂಕಿನ ತಾವರೆಕೆರೆ ಹೋಬಳಿಯ ನಾರಿನಾಳ, ಗಾರ್ಜನಾಳ, ರಾಂಪುರ ಶಾಲಾ ಮಕ್ಕಳಿಗೆ ಐನೂರ ಐವತ್ತು ಬ್ಯಾಗ್ ಪೆನ್ಗಳನ್ನು ವಿತರಿಸಿ ಕರಿಷ್ಮಾ ಎಸ್ಟೇಟ್ ಪ್ರೈವೇಟ್ ಲಿಮಿಟೆಡ್ ಮಾದರಿಯಾದರು. ಕರಿಷ್ಮಾ ಎಸ್ಟೇಟ್ ಪ್ರೈವೇಟ್ ಲಿಮಿಟೆಡ್ ನಾಯ್ಡು ನೇತೃತ್ವದಲ್ಲಿ ಮೂರು ಗ್ರಾಮಗಳ ಶಾಲಾ ಮಕ್ಕಳಿಗೆ ಐನೂರ ಐವತ್ತು ಪುಸ್ತಕ, ಬ್ಯಾಗ್, ಪೆನ್ ವಿತರಿಸಿ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಶಿಕ್ಷಣದಲ್ಲಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲೆಂದು ಎಲ್ಲಾ ಮಕ್ಕಳಿಗೆ ಬ್ಯಾಗ್, ಪೆನ್, ಪುಸ್ತಕ ವಿತರಿಸಲಾಯಿತು. ಬ್ಯಾಗ್ ವಿತರಣೆ ಮಾಡಿದ ನಂತರ ಶಾಲಾ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಬೋಧನೆ ಮಾಡಿದರು. ಈ ಸಂದರ್ಭದಲ್ಲಿ ಗರ್ಜನಾಳ ಗ್ರಾಮದ ಯುವಕರಾದ ಶಶಿಧರ್ ಹಿರೇಮಠ, ನಾರಿನಾಳ ಗ್ರಾಮದ ಹಿರಿಯರಾದ ದೊಡ್ಡನಗೌಡ ಮಾಲಿ ಪಾಟೀಲ, ರಾಮಣ್ಣ ಆಡಿನ್, ಬಸನಗೌಡ ಪೊಲೀಸ್ ಪಾಟೀಲ್, ವೀರಪಣ್ಣ ತಳವಾರ, ಎಸ್ಡಿಎಂಸಿ ಅಧ್ಯಕ್ಷರು ಛತ್ರಪ್ಪ ಆಡಿನ್, ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮಂತ ಮಡ್ಡೇರ್, ನಿಂಗಪ್ಪ ಮೆರಟಗೇರಿ, ಪಾರ್ವತಮ್ಮ ಬಸವರಾಜ ಕಿಡದೂರು, ಛತ್ರಮ್ಮ ಶರಣಪ್ಪ, ಸತೀಶ್ ದೇಸಾಯಿ ಮತ್ತು ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Amajappa Jumalapur, N K S T V four news, Narinal.